ಬರುವಂಥದ್ದೇ ಇಕ್ಷ್ವಾಕು ವಂಶ. ಇಕ್ಷ್ವಾಕು ಮೂಲದಲ್ಲಿ ಕಬ್ಬು ಬೆಳೆದಕ್ಕೋಸ್ಕರ ಇಕ್ಷ್ವಾಕು ಅನ್ನುವಂಥ ಹೆಸರು ಬಂದಿದೆ ಅಂತ ಇರುವಂಥದ್ದು. ಇದು ನಮಗೆ ಬೇಡ, ಅದರ ಸುಮ್ಮನೆ ಹೇಳಿದ್ದು. ಈ ಇಕ್ಷ್ವಾಕು ವಂಶದ ಹಲವು ತಲೆಮಾರುಗಳ ಬಗ್ಗೆ ಇಲ್ಲಿ ಚರ್ಚೆ ಆಗ್ತಾ ಹೋಗುತ್ತೆ. ಪೀಠಿಕಾ ಪ್ರಕರಣ ಆದ ನಂತರ, ಪೀಠಿಕಾ ಪ್ರಕರಣದಲ್ಲಿ ಸ್ತುತಿಯನ್ನ ಎಲ್ಲ ಹೇಳಿ ನಂತರ ದಶರಥ ವಂಶವರ್ಣನೆ ಸಂದರ್ಭದಲ್ಲಿ ಇಕ್ಷ್ವಾಕು ವಂಶದ ಹಲವು ತಲೆಮಾರುಗಳ ಬಗ್ಗೆ ಕವಿ ಹೇಳ್ತಾ ಹೋಗ್ತಾನೆ. ಅವೆಲ್ಲ ನಮಗೆ ಬೇಕಾಗಿಲ್ಲ. ಕೊನೆಗೆ ದಶರಥನ ಬಗ್ಗೆ ಗಮನಿಸಿ ನೋಡಿ. ಅನರಣ್ಯ ಅನ್ನುವಂತಹ ಅರಸು, ಅವನಿಗೆ ಇಬ್ಬರು ಮಕ್ಕಳು, ಹಿರಿಕ ಅನಂತರಥ, ತಮ್ಮ ದಶರಥ. ಈ ಅನರಣ್ಯ ಜೈನ ಸಂಪ್ರದಾಯದಂತೆ, ಗಮನಿಸಿದು ಜೈನ ಸಂಪ್ರದಾಯದಂತೆ ತಪಸ್ಸಿಗೆ ಹೊರಟು ನಿಲ್ತಾನೆ. ಸಾಕು ರಾಜ್ಯಭಾರ ಮಾಡಿದ್ದು ನಾನು, ತಪಸ್ಸಿಗೆ ನಾನು ಹೋಗ್ತೀನಿ ಅಂತ ಹೇಳಿ ಹಿರಿಮಗ ಅನಂತರಥನಿಗೆ ಪಟ್ಟಾಭಿಷೇಕವನ್ನ ಮಾಡಿ ಹೊರಡುತ್ತ ನಿಲ್ತಾನೆ. ಆದರೆ ಅನಂತರಥನಿಗೂ ತಪಸ್ಸಿಗೆ ಹೋಗುವಂತಹ ಒಂದು ನಿರ್ಧಾರವಾಗಿ ಬಂದು ಬಿಡ್ತಾನೆ. ಬೇಡ, ನನಗೂ ಬೇಡ ಇದು, ತಂದೆ ನೀವು ಹೋಗ್ತಿದ್ದೀರಲ್ಲ ನಾನು ನಿಮ್ಮ ಜೊತೆ ಬರ್ತೀನಿ ಅನ್ನುವಂಥ ಸಂಕಲ್ಪವನ್ನ ಮಾಡ್ತಾನೆ. ಅನಿವಾರ್ಯವಾಗಿ ದಶರಥನಿಗೆ ಪಟ್ಟವನ್ನ ಕಟ್ಟಬೇಕಾಗತ್ತೆ. ಆದರೆ ದಶರಥ ಇನ್ನು 1 ತಿಂಗಳ ಹಸಿಗೂಸು. ಅವನಿಗೆ ಪಟ್ಟಾಭಿಷೇಕವನ್ನ ಮಾಡಿ ಅನರಣ್ಯ ಮತ್ತು ಹಿರಿಯ ಮಗ ಅನಂತರಥ ತಪಸ್ಸಿಗೆ ಹೊರಟು ಬಿಡ್ತಾರೆ. ದಶರಥ ದೊಡ್ಡವನಾಗ್ತಾನೆ, ರಾಜ್ಯದ ಆಳ್ವಿಕೆಯನ್ನೆಲ್ಲ ಮಾಡ್ತಾ ಇರ್ತಾನೆ. ಇದು ಸಾಕ್ತಾ ಹೋಗುತ್ತೆ. ಇದೇ ಸಂದರ್ಭದಲ್ಲಿ ಕಂಟೆಂಪ್ರರಿ ಅಂತ ಹೇಳ್ತೀವಲ್ಲ, ದಕ್ಷಿಣದಲ್ಲಿ ರಾವಣನ ಆಳ್ವಿಕೆ ನಡೀತಾ ಇರುತ್ತೆ. ರಾವಣನ ತಮ್ಮ ವಿಭೀಷಣ, ರಾವಣ ಇವರು ದಕ್ಷಿಣದಲ್ಲಿ ಆಳ್ವಿಕೆಯನ್ನು ಮಾಡ್ತಿರ್ತಾರೆ. ಉತ್ತರದಲ್ಲಿ ದಶರಥನ ಆಳ್ವಿಕೆ ನಡೀತಾ ಇರುತ್ತೆ. ವಿಭೀಷಣ ಒಮ್ಮೆ ಏನ್ ಮಾಡ್ತಾನೆ, ತನ್ನ ಸಹೋದರ ರಾವಣನ ಭವಿಷ್ಯವನ್ನ ತಿಳ್ಕೋಬೇಕು ಅಂತ ಹೇಳಿ ನೈಮಿತ್ತಿಕರನ್ನ ಕರೆಸ್ತಾನೆ. ಭವಿಷ್ಯವನ್ನ ನುಡಿಯುವಂಥವ್ರು. ಅವರು ಹೇಳ್ತಾರೆ, ಈ ದಾಶರಥಿ ಅಂದ್ರೆ ದಶರಥನ ವಂಶಾವಳಿಯಿಂದ ಬರುವಂಥವ್ರು ಮತ್ತು ಜನಕನ ವಂಶಾವಳಿಯಿಂದ ಬರುವಂಥವರ ಮುಖಾಂತರವಾಗಿ ನಮ್ಮ ರಾವಣನಿಗೆ ಸಾವು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ವಿಭೀಷಣ ಅದಕ್ಕೆ ಏನ್ ಮಾಡ್ತಾನೆ, ತನ್ನ ಅಣ್ಣನಿಗೆ ನೋವಾಗಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರ ದಶರಥ ಮತ್ತು ಜನಕ ಏನಿರ್ತಾರೆ ಅವರಿಬ್ಬರನ್ನ ಕೊಲ್ಲಿಸಬೇಕು ಅಂತ ಹೇಳಿ ಒಂದಷ್ಟು ಜನರನ್ನ ಕಳಿಸ್ತಾನೆ. ಅವ್ರನ್ನ ಕೊಂದ್ರೆ ರಾಮ ಸೀತೆಯರು ಹುಟ್ಟೋದಿಲ್ಲ, ಅಂದ್ರೆ ರಾವಣ ಸಾಯೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನಾರದ ಈ ಸಂದರ್ಭದಲ್ಲಿ ನಾರದಂಗೆ ಈ ಒಂದು ಸಂದೇಶ ಹೋಗುತ್ತೆ. ಅಂದ್ರೆ ನೈಮಿತ್ತಿಕರ ಮೂಲಕ ಭವಿಷ್ಯವನ್ನ ಈಗ ವಿಭೀಷಣ ತಿಳ್ಕೊಂಡಿದ್ದಾನೆ. ಜನಕ ಮತ್ತು ದಶರಥನ ಕೊಲ್ಲೋದಕ್ಕೋಸ್ಕರ ವಿಭೀಷಣ ಒಂದಷ್ಟು ಜನರನ್ನ ಕಳಿಸ್ತಾ ಇದ್ದಾನೆ. ಇದನ್ನ ತಪ್ಪಿಸಬೇಕು ಅಂತ ಹೇಳಿ ನಾರದ ಬಂದು ದಶರಥನಿಗೂ ಜನಕರಿಗೂ ಈ ಒಂದು ಸಂದೇಶವನ್ನ ತಲುಪಿಸ್ತಾರೆ. ಹಿಂಗಿಂಗೆ ಬರ್ತಿದ್ದಾರೆ, ಜೀವವನ್ನ ಉಳಿಸ್ಕೊಳ್ಳಿ ಅಂತ. ಮಂತ್ರಿಗಳು ಒಂದಷ್ಟು ಸಲಹೆಯನ್ನ ಕೊಡ್ತಾರೆ. ಒಂದು ಬೊಂಬೆಯನ್ನ ಮಾಡೋಣ, ಥೇಟ್ ನಿಮ್ಮ ಹಾಗೆ ಇರುವಂತಹ ಒಂದು ಬೊಂಬೆ, ಅದಕ್ಕೆ ರಕ್ತ ಮಾಂಸಗಳನ್ನೆಲ್ಲ ತುಂಬಿಸೋಣ, ಅವರು ಬಂದು ಸಾಯಿಸ್ತಾರೆ ಅಂತ ಹೇಳಿ ಇವರು ಹೊರಟು ಬಿಡ್ತಾರೆ. ಅರಮನೆಯಲ್ಲಿ ಬೊಂಬೆಗಳನ್ನ ಕೂರಿಸ್ತಾರೆ. ಅವರೆಲ್ಲ ಬಂದು ಆ ಬೊಂಬೆಗಳ ತಲೆಯನ್ನ ಕತ್ತರಿಸಿ ದಶರಥ ಜನಕರದ್ದೇ ಇದು ರುಂಡ ಅಂತ ಹೇಳಿ ತಗೊಂಡು ಹೋಗಿ ವಿಭೀಷಣೆಗೆ ಅರ್ಪಿಸಿ ಬಹುಮಾನವನ್ನ ಗೆಲ್ಲುವಂಥದ್ದು. ಅವ್ರಿಗೆ ಸಮಾಧಾನ ಆಗುತ್ತೆ, ರಾವಣ ಬದುಕ್ತಾನೆ ಅಂತೆಲ್ಲ ಆಗುತ್ತೆ, ಮುಗೀತು. ದಶರಥ ಮತ್ತು ಜನಕರು ಈಗ ಮಾರುವೇಷದಲ್ಲಿ ತಲೆ ಮರೆಸ್ಕೊಳ್ತಾರೆ. ಯಾಕಂದ್ರೆ ಈಗಾಗಲೇ ಸತ್ತಿದ್ದಾರೆ ಅಂತ ಸುದ್ದಿ ಬಂದಿರುತ್ತೆ. ಹಾಗಾಗಿ ಸ್ವಲ್ಪ ವರ್ಷಗಳ ಕಾಲ ಅವರು ತಲೆ ಮರೆಸ್ಕೊಳ್ಬೇಕಾಗತ್ತೆ. ಹೀಗೆ ತಲೆ ಮರೆಸ್ಕೊಂಡು ಮಾರುವೇಷದಲ್ಲಿ ಹೋಗಬೇಕಾದ್ರೆ ಒಂದು ಸ್ವಯಂವರ ನಡೀತಾ ಇರುತ್ತೆ. ಅಲ್ಲಿ ಕೈಕೆಯ ಸ್ವಯಂವರದ ಸಂದರ್ಭ ಆಕೆ ಬಂದು ದಶರಥನಿಗೆ ಹಾರ ಹಾಕ್ತಾಳೆ. ಇದು ಇತರೆ ರಾಜರಿಗೆ ಇಷ್ಟ ಆಗೋದಿಲ್ಲ ಅಲ್ಲಿ ಬಂದಂಥವರಿಗೆ. ಅವರೆಲ್ಲರೂ ಕೂಡ ದಶರಥನ ವಿರುದ್ಧ ಯುದ್ಧಕ್ಕೆ ನಿಲ್ತಾರೆ. ದಶರಥ ಯುದ್ಧ ಮಾಡೋ ಸಂದರ್ಭದಲ್ಲಿ ಸಾರಥಿ ಅಸುನಿಕ್ತಾನೆ. ರಥ ಮುಂದಕ್ಕೆ ಹೋಗಲ್ಲ ಅನ್ನೋ ಕಾರಣಕ್ಕೆ ಹುಡುಕಬೇಕಾದ್ರೆ ಸ್ವತಃ ಕೈಕೆಯೇ ಬರ್ತಾಳೆ. ಬಂದು ನಾನೇ ರಥವನ್ನ ಓಡಿಸ್ತೀನಿ ಅಂತ ಹೇಳಿ ಯುದ್ಧವನ್ನ ಗೆಲ್ಲಿಸಿ ಕೊಡ್ತಾಳೆ. ಈ ಸಂದರ್ಭದಲ್ಲಿ ದಶರಥ ಕೈಕೆಗೆ ಮಾತನ್ನ ಕೊಡ್ತಾನೆ, ಏನಾದ್ರೂ ವರ ಇದ್ರೆ ಕೇಳ್ಕೊ, ನಾನು ಕೊಡ್ತೀನಿ ಅನ್ನುವಂಥದ್ದು. ಆಕೆ ಇಲ್ಲ, ಈಗ ಬೇಡ, ನಂತರದಲ್ಲಿ ನಾನು ಕೇಳ್ತೀನಿ, ಸಮಯ ಬಂದಾಗ ಕೇಳ್ತೀನಿ ಅಂತ ಹೇಳಿ ಅದು ಹಾಗೆ ಉಳಿಯುತ್ತೆ. ಮದುವೆ ಆಗ್ತಾರೆ. ಈಗ 4 ಪತ್ನಿಯರಾಗುವಂತದನ್ನ ಗಮನಿಸ್ತೇವೆ. ಅಪರಾಜಿತೆ ಪಟ್ಟದ ರಾಣಿ, ರಾಮ ಮಗ, ಸುಮಿತ್ರೆ ಎರಡನೆಯ ಹೆಂಡತಿ, ಲಕ್ಷ್ಮಣ ಮಗ, ಕೈಕೆಗೆ ಭರತ ಮಗ ಮತ್ತು ಸುಪ್ರಭೆ ಶತ್ರುಘ್ನ. ಇದೇ ಸಂದರ್ಭದಲ್ಲಿ ಜನಕನಿಗೂ ಕೂಡ ಪ್ರಭಾಮಂಡಲ ಮತ್ತು ಸೀತೆ ಅನ್ನುವಂಥ ಇಬ್ರು ಮಕ್ಕಳು ಆಗ್ತಾರೆ. ಈಗ ಅವರು ಮತ್ತೆ ಸ್ವಸ್ಥಾನಕ್ಕೆ ಬರ್ತಾರೆ, ರಾಜಾಳ್ವಿಕೆಯನ್ನ ಮಾಡ್ತಿರ್ತಾರೆ. ಈ ಪ್ರಭಾಮಂಡಲ ಮತ್ತು ಸೀತೆಯರ ಒಂದು ವಿಭಿನ್ನವಾದಂತಹ ಒಂದು ಕಥೆ ಇದೆ. ಇದು ಉಪಕಥೆಯಾಗಿ ಬರುವಂತಹದ್ದು. ಪ್ರಭಾಮಂಡಲ ಹುಟ್ಟೋದಕ್ಕಿಂತ ಮುಂಚೆ ಜನಕನ ಹಿಂದಿನ ಒಂದು ಶಾಪದ ಹಿನ್ನೆಲೆಗೆ ಪ್ರಭಾಮಂಡಲ ಸಾಯಬೇಕು ಅನ್ನುವಂಥ ಒಂದು ಶಾಪ ಬಂದಿರುತ್ತೆ. ಅಂದ್ರೆ ಮೊದಲನೇ ಮಗ ಸಾಯಬೇಕು ಅನ್ನುವಂಥದ್ದು. ಹಾಗಾಗಿ ಸ್ವರ್ಗದಿಂದ ಯಾರೋ ಬರ್ತಾರೆ. ಪ್ರಭಾಮಂಡಲ ಚಿಕ್ಕವನಿದ್ದಾಗ, ಅಂದ್ರೆ ಅವಳಿ ಜವಳಿ, ಪ್ರಭಾಮಂಡಲ ಮತ್ತು ಸೀತೆ ಅವಳಿ ಜವಳಿ ಆಗಿರ್ತಾರೆ. ಪ್ರಭಾಮಂಡಲನ್ನ ರಾತ್ರೋರಾತ್ರಿ ತಗೊಂಡು ಆಕಾಶಕ್ಕೆ ಹೋಗಬೇಕಾದಾಗ ಆ ಒಂದು ಖೇಚರ ಪ್ರಭಾಮಂಡಲನ ಮುಖವನ್ನ ನೋಡ್ತಾನೆ. ಬಹಳ ಮುಗ್ಧತೆಯಿಂದ ನಕ್ಕ ಪ್ರಭಾಮಂಡಲನ ಕೊಲ್ಲುವಂತಹ ಒಂದು ಉದ್ದೇಶವನ್ನ ಕೈಬಿಟ್ಟು ಸ್ವರ್ಗದಲ್ಲಿ ಎಲ್ಲೋ ಆ ಮಗುವನ್ನ ಇಟ್ಟು ಹೊರಟು ಬಿಡ್ತಾನೆ. ಅವರು ತಂದೆ ತಾಯಿಯವರು ಅಲ್ಲಿ ಬೆಳೆಸ್ಕೊಳ್ತಾ ಹೋಗ್ತಾರೆ. ಸೊ ಇನಿಷಿಯಲಿ ಈ ಸೀತೆ ಮತ್ತು ಪ್ರಭಾಮಂಡಲರ ಕನೆಕ್ಷನ್ ಕಟ್ ಆಗುತ್ತೆ. ಇದು ಮೀನ್ವೈಲ್ ಆಗಿರುವಂತಹ ಘಟನೆ. ಇದು ಪ್ರಭಾಮಂಡಲ ಚಿಕ್ಕವನಿದ್ದಾಗಲೇ ಸಪರೇಟ್ ಆಗಿರುವಂತದ್ದು ಜನಕನ ಮಕ್ಕಳಲ್ಲಿ. ದಶರಥನ ಮಕ್ಕಳು ಹಾಗೆ ಬೆಳೀತಾರೆ, ಜನಕನ ಮಗಳಾದಂತಹ ಸೀತೆ ಕೂಡ ಬೆಳೀತಾರೆ. ಒಮ್ಮೆ ಜನಕನ ರಾಜ್ಯಕ್ಕೆ ಕಿರಾತಕರು ಅಟ್ಯಾಕ್ ಮಾಡ್ತಾರೆ. ಬೇಡರೆಲ್ಲ ಬಂದು ಅಟ್ಯಾಕ್ ಮಾಡಿ ಜನಸಾಮಾನ್ಯರಿಗೆ ಹಿಂಸೆಯನ್ನು ಕೊಡ್ತಾ ಇರ್ತಾರೆ. ಕಂಟ್ರೋಲ್ ಬರಲ್ಲ ಅಂತ ಹೇಳಿ ದಶರಥನಿಗೆ ಹೆಲ್ಪ್ ಅಂತ ಕಳಿಸ್ತಾನೆ ಜನಕ. ಆಗ ರಾಮ ಲಕ್ಷ್ಮಣರು ಸ್ವತಃ ನೀವೆಲ್ಲ ಹೋಗೋದು ಬೇಡ, ತಂದೆ ನೀವೆಲ್ಲ ಹೋಗೋದು ಬೇಡ, ನಾವೇ ಹೋಗ್ತೀವಿ, ನಾವು ಅದನ್ನು ನೋಡ್ಕೊಂಡ್ ಬರ್ತೀವಿ ಅಂತ ಹೇಳಿ ಅಲ್ಲಿ ಹೋಗಿ ಕಿರಾತಕರನ್ನೆಲ್ಲ ಸೋಲಿಸಿ ಜನಕ ಇಂಪ್ರೆಸ್ ಆಗ್ತಾನೆ. ಸೀತೆಯನ್ನ ನಿನಗೆ ಕೊಟ್ಟು ನಾನು ಮದುವೆ ಮಾಡ್ತೀನಿ ಅಂತ ಹೇಳಿ ಮಾತನ್ನ ಕೊಡ್ತಾನೆ. ರಾಮ ಲಕ್ಷ್ಮಣರು ವಾಪಸ್ ಬರ್ತಾರೆ. ಮೀನ್ ವೈಲ್ ಏನಾಗುತ್ತೆ, ಇನ್ನೇನು ಮದುವೆ ಆಗಬೇಕು ಅನ್ನೋ ಸಂದರ್ಭದಲ್ಲಿ ನಾರದ ಒಮ್ಮೆ ಸೀತೆಯನ್ನ ನೋಡುವಂಥದ್ದು. ಇದೊಂದು ಹೊಸ ಘಟನೆ, ಇದು ಜೈನ ರಾಮಾಯಣಕ್ಕೆ ವಿಶೇಷವಾಗಿರುವಂಥದ್ದು. ನಾರದನ್ನ ನೋಡಿ ಸೀತೆ ನಕ್ಕು ಓಡಿ ಹೋಗ್ತಾಳೆ. ವಿಚಿತ್ರವಾಗಿ ವಿಕಾರವಾಗಿ ಇದ್ದಂತಹ ನಾರದನನ್ನ ನೋಡಿ ಸೀತೆ ನಕ್ಕು ಓಡಿ ಹೋಗುವಂಥದ್ದು. ಈ ಕೋಪಕ್ಕೋಸ್ಕರ ನಾರದ ಏನ್ ಮಾಡ್ತಾನೆ, ಪ್ರಭಾಮಂಡಲ ಇದ್ದಂತಹ ಜಾಗದಲ್ಲಿ ಹೋಗಿ ಸೀತೆಯ ಒಂದು ಚಿತ್ರವನ್ನ ಬಿಡಿಸಿ ಅಲ್ಲಿ ನೇತು ಹಾಕಿ ದಿನ ನೋಡೋ ಹಾಗೆ ಮಾಡುವಂಥದ್ದು. ಪ್ರಭಾಮಂಡಲನಿಗೆ ತನ್ನ ಹಿನ್ನೆಲೆ ಗೊತ್ತಿಲ್ಲ, ತನ್ನ ವಂಶಾವಳಿಗಳು ಗೊತ್ತಿಲ್ಲ, ಈಕೆ ಚೆನ್ನಾಗಿದ್ದಾಳೆ ಅಂತ ಹೇಳಿ ಪ್ರೇಮಕ್ಕೆ ಬೀಳುವಂಥದ್ದು. ಅವ್ರ ಮನೆಯವರೆಲ್ಲ ಕೆಳಗಡೆ ಬಂದು ಸೀತೆಯನ್ನ ಮದುವೆ ಮಾಡಿಕೊಡಿ ಅಂತ ಹೇಳಿ ಜನಕನಿಗೆ ಕೇಳುವಂಥದ್ದು. ಜನಕ ಹೇಳ್ತಾನೆ, ಇಲ್ಲ, ನಾನು ಈಗಾಗಲೇ ದಶರಥನ ಮಗ ರಾಮನಿಗೆ ನಾನು ಸೀತೆಯನ್ನ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೇನೆ, ಯಾರು ಬಂದರೂ ಆಗೋದಿಲ್ಲ ಅನ್ನುವಂಥದ್ದು. ಕೊನೆಗೆ ಯಾವುದೋ ಒಂದು ಹಂತದಲ್ಲಿ ಪ್ರಭಾಮಂಡಲನಿಗೆ ತನ್ನ ಹಿನ್ನೆಲೆ ಗೊತ್ತಾಗುತ್ತೆ, ಸೀತೆ ತನ್ನ ಸಹೋದರಿ ಅಂತ ಗೊತ್ತಾಗುತ್ತೆ, ಈ ಪ್ರಾಯಶ್ಚಿತ್ತ ಎಲ್ಲ ಆಗುತ್ತೆ, ಇತ್ಯಾದಿ ಇತ್ಯಾದಿ ಒಂದು ವಿಭಿನ್ನವಾದಂಥ ಘಟನೆ, it's not related, but ಜೈನ ರಾಮಾಯಣದಲ್ಲಿ ಇರುವಂತಹ ಘಟನೆಗಳು ಅದಕ್ಕೋಸ್ಕರ ಹೇಳ್ತಾ ಇರುವಂತಹದ್ದು. ಇಲ್ಲಿ ಸ್ವಯಂವರ ನಡೆಯುತ್ತೆ, ರಾಮ ಸೀತೆಯರ ಮದುವೆ ಆಗುತ್ತೆ. ಈ ಸಂದರ್ಭದಲ್ಲಿ ಪಟ್ಟಾಭಿಷೇಕವನ್ನು ನಾನು ಮಾಡಬೇಕು ಅಂತ ಬರುತ್ತೆ. ದಶರಥ ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡ್ತೇನೆ ಅಂತ ಹೇಳಿ ನಿಂತಾಗ ಭರತನಿಗೆ ಅದು ಸಹಿಸಲಾಗೋದಿಲ್ಲ. ಇದು ಕೂಡ ಹೊಸದು, ಭರತನಿಗೆ ಅದು ಸಹಿಸಲಾಗೋದಿಲ್ಲ. ಈ ಸಂದರ್ಭದಲ್ಲಿ ಕೈಕೆಯ ವರ ಆಸ್ ಯೂಶುವಲ್ ನಾವು ವೈದಿಕ ರಾಮಾಯಣದಲ್ಲಿ ನೋಡೋ ಹಾಗೆ ಬಂದು ದಶರಥನಿಗೆ ಕೇಳುವಂಥದ್ದು, ಅದಕ್ಕೆ ಒಪ್ಪಿದಂತಹ ದಶರಥ ಆಗಲಿ ಅಂತ ಸರಿ ಅಂತ ಹೇಳುವಂಥದ್ದು, ರಾಮ ಲಕ್ಷ್ಮಣ ಸೀತೆಯರು ವನವಾಸಕ್ಕೆ ಹೋಗುವಂಥದ್ದು, ಈ ಎಲ್ಲ ಘಟನಾವಳಿಗಳು ಆಲ್ಮೋಸ್ಟ್ ಸೇಮ್ ಟು ಸೇಮ್ ಇರುವಂಥದ್ದು. ಹೀಗೆ ನಡೀತಾ ಇರತ್ತೆ. ಇವರೆಲ್ಲ ವನವಾಸಕ್ಕೆ ಬರ್ತಾರೆ. ವೈದಿಕ ರಾಮಾಯಣದಲ್ಲಿ ನಮಗೆ ಗೊತ್ತಿರೋ ಹಾಗೆ ಚಿನ್ನದ ಜಿಂಕೆಯ ಘಟನೆ ನಮಗೆ ಗೊತ್ತು. ಸೀತಾಪಹರಣಕ್ಕೆ ಹಿನ್ನೆಲೆಯಾಗಿ ಬಂದಿದ್ದಂಥದ್ದು ಚಿನ್ನದ ಜಿಂಕೆ. ಆದರೆ ಹೇಳಿದೆ, ಚಿನ್ನದ ಜಿಂಕೆಯ ಘಟನೆ ಅಥವಾ ಪ್ರಸಂಗ ಇಲ್ಲಿಲ್ಲ, ಮಂಥರೆಯ ಪ್ರಸಂಗ ಕೂಡ ಇಲ್ಲಿಲ್ಲ, ಕೈಕೆಯ ತಲೆಯನ್ನು ಯಾರು ಕೆಡಿಸ್ಲಿಲ್ಲ ಅನ್ನುವಂಥದ್ದು. ಹಾಗೆ ಇಲ್ಲಿ ಚಿನ್ನದ ಜಿಂಕೆಯ ಪ್ರಕರಣ ಇಲ್ಲ. ಬದಲಿಗೆ ಇಲ್ಲೇನಾಗುತ್ತೆ, ಹೀಗೆ ಅವರು ವನವಾಸಕ್ಕೆ ಹೋಗಬೇಕಾದ್ರೆ ಲಕ್ಷ್ಮಣ ಎಲ್ಲೋ ಹಾಗೆ ವಾಯುವಿಹಾರಕ್ಕೆ ಅಂತ ಹೋಗಿರ್ತಾನೆ. ರಾವಣನ ತಂಗಿ ಚಂದ್ರನಖಿ, ಚಂದ್ರನಖಿಯ ಮಗ ಶಂಭೂಕ. ಈ ಶಂಭೂಕ ಏನ್ ಮಾಡ್ತಾನೆ, ಸೂರ್ಯಹಾಸಸಿ ಅನ್ನುವಂಥ ಒಂದು ಖಡ್ಗ ಬೇಕು ಅಂತ ಹೇಳಿ ಒಂದು ಸ್ಪೆಷಲ್ ಪವರ್ ಅದು ಬಂದು ಇಲ್ಲಿ ತಪಸ್ಸು ಮಾಡ್ತಿರ್ತಾನೆ ಕಾಡಿನಲ್ಲಿ. ಖಡ್ಗ ಈಗಾಗಲೇ ಅವನ ಮುಂದೆ ಪ್ರತ್ಯಕ್ಷ ಆಗಿರುತ್ತೆ. ತಪಸ್ಸು ಇನ್ನೇನು ಎಂಡ್ ಆಗಬೇಕು, ದೇವಾನುದೇವತೆಗಳೆಲ್ಲ ಬಂದು ಹೂ ಸುರಿಬೇಕು. So it's almost the climax. ಶಂಭೂಕನಿಗೆ ಸೂರ್ಯಹಾಸಸಿ ಖಡ್ಗ ಸಿಗುವಂಥದ್ದು. ಆ ಕ್ಷಣದಲ್ಲಿ ಲಕ್ಷ್ಮಣ ಬರ್ತಾನೆ, ಯಾವುದೋ ಹೊಸ ಖಡ್ಗ ಅಂತ ಹೇಳಿ ನೋಡ್ತಾನೆ. ನೋಡೋಣ ಎಷ್ಟು ಶಾರ್ಪ್ ಆಗಿದೆ ಅಂತ ಹೇಳಿ ಅಲ್ಲಿ ಸುತ್ತ ಇದ್ದಂತಹ ಹುಲ್ಲು ಕಡ್ಡಿಗಳನ್ನ ಹಾಗೆ ಸವರ್ತಾ ಸವರ್ತಾ ಕಟ್ ಮಾಡಬೇಕಾದ್ರೆ ಶಂಭೂಕನ ತಲೆ ಕೂಡ ಅಲ್ಲಿ ಕಟ್ಟಾಗತ್ತೆ, ರುಂಡ ಮುಂಡಗಳು ಬೇರೆ ಬೇರೆ ಆಗುತ್ತೆ. ಅಮಾಯಕನನ್ನ ಸಾಯಿಸ್ಬಿಟ್ಟೆ ಅಂತ ಹೇಳಿ ಲಕ್ಷ್ಮಣ ಅಲ್ಲೇ ಪರಿತಪಿಸ್ತಾ ನಿಂತು ಬಿಡ್ತಾನೆ. ಯಾರು ಏನು ಅಂತ ಗೊತ್ತಿಲ್ಲ, ಆತ ಸತ್ತು ಬಿಟ್ಟಿದ್ದಾನೆ ಶಂಭೂಕ. ಇನ್ನೇನು ತಪಸ್ಸು ಯಶಸ್ವಿಯಾಗಿತ್ತಲ್ಲ, ತಾಯಿ ಚಂದ್ರನಕ್ಕಿ ಅಲ್ಲಿಗೆ ಬರ್ತಾಳೆ. ಮಗ ಖಡ್ಗವನ್ನ ಕೈಯಲ್ಲಿ ಹಿಡಿದಿರ್ತಾನೆ ಅನ್ನುವಂಥ ನಂಬಿಕೆಯಲ್ಲಿ ಆಕೆ ಬರ್ತಾಳೆ. ನೋಡಿದ್ರೆ ಮಗ ಸತ್ತು ಬಿದ್ದಿದ್ದಾನೆ. ಯಾರಿರ್ಬೋದು ಇದನ್ನ ಸಾಯಿಸಿರ್ಬೋದು ಅಂತ ಆಕ್ರಂದ ಮಾಡಿಕೊಂಡು ಕೋಪದಿಂದ ಎಲ್ಲ ಹುಡುಕಾಡಬೇಕಾದ್ರೆ ರಾಮ ಲಕ್ಷ್ಮಣರು ಕಾಣಿಸ್ತಾರೆ. ಈಕೆ ಬಂದಂತಹ ಉದ್ದೇಶ ಏನು, ಯಾರು ಹತ್ಯೆಯನ್ನ ಮಾಡಿದ್ರು ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹುಡುಕೊಂಡು ಬಂದಂಥದ್ದು. ಆದ್ರೆ ಯಾವಾಗ ಲಕ್ಷ್ಮಣನನ್ನ ನೋಡ್ತಾಳೆ, ಈಕೆಗೆ ಪ್ರೇಮಾಂಕುರ ಆಗುತ್ತೆ, ಮನಪರಿವರ್ತನೆ ಆಗಿಬಿಡುತ್ತೆ. ತನ್ನ ಮಗನನ್ನ ಮರೆತು ಸೀದಾ ಅವ್ರ ಹತ್ರ ಹೋಗಿ ನನ್ನನ್ನ ಮದುವೆ ಆಗುವಂತ ಕೇಳುವಂಥದ್ದು. ಲಕ್ಷ್ಮಣ ಮೊದಲು ಇಲ್ಲ ಅಂತ ಹೇಳ್ತಾನೆ. ಇದಾದ ನಂತರ ಇಲ್ಲ, ಗಂಧರ್ವ ವಿವಾಹ ಆಗಬೇಕು, ಅಣ್ಣ ತಮ್ಮಂದ್ರಲ್ಲಿ ಯಾರಾದರೂ ಒಬ್ಬರು ನನ್ನ ಮದುವೆ ಆಗಬೇಕು ಅಂತ ಕೇಳ್ತಾನೆ. ಈ ವಾದ ವಿವಾದ ಆಗಬೇಕಾದಾಗ ಸೀತೆ ಆಕೆಯನ್ನ ನೋಡಿ, ಚಂದ್ರನಕ್ಕಿಯನ್ನ ನೋಡಿ ನಕ್ಕು ಬಿಡ್ತಾಳಂತೆ. ಏನೋ ಹಾಸ್ಯಾಸ್ಪದವಾಗಿ ನಡೀತಿದೆ ಈ ಒಂದು ಅನ್ನುವಂಥದ್ದು. ಈಗ ಚಂದ್ರನಕ್ಕಿಗೆ ಕೋಪ ಬರುತ್ತೆ. ಸೀದಾ ತನ್ನ ಗಂಡ ಖರದೂಷಣ ಅನ್ನುವಂಥನು ಚಂದ್ರನಕ್ಕಿಯ ಗಂಡ, ಅವನ ಬಳಿಗೆ ಓಡಿ ಹೋಗ್ತಾಳೆ. ಹೋಗಿ ನೋಡಿ, ಹೀಗೆ ರಾಮ ಲಕ್ಷ್ಮಣರು ನನ್ನ ಮಗನನ್ನ ಸಾಯಿಸ್ಬಿಟ್ಟಿದ್ದಾರೆ, ಯುದ್ಧ ನೀನು ಮಾಡಬೇಕಾಗತ್ತೆ ಅಂತ ಹೇಳಿ. ಹಾಗೆ ರಾವಣನಿಗೂ ಕೂಡ ಒಂದು ಸಂದೇಶವನ್ನ ಕಳಿಸ್ತಾಳೆ. ಖರದೂಷಣ ಯುದ್ಧಕ್ಕೆ ಬರ್ತಾನೆ, ಮಗನನ್ನ ಸಾಯಿಸಿದ್ದೀರಾ ಅಂತ ಹೇಳಿ ಯುದ್ಧಕ್ಕೆ ಬರ್ತಾನೆ. ಲಕ್ಷ್ಮಣ ಆಗ ರಾಮನಿಗೆ ಹೇಳ್ತಾನೆ, ನಾನು ಹೋಗ್ತೀನಿ, ನಾನು ಒಬ್ಬನೇ ಸಾಕು, ಅವನನ್ನ ಯುದ್ಧದಲ್ಲಿ ಗೆದ್ಕೊಂಡು ಬರ್ತೀನಿ, ನೀನು ಅತ್ತಿಗೆ ಜೊತೆ ಇಲ್ಲೇ ಇರು ಅಂತ ಹೇಳಿ ರಾಮನನ್ನ ಕೂರಿಸಿ ಇವನು ಹೊರಟು ಬರ್ತಾನೆ ಲಕ್ಷ್ಮಣ. ಸೊ ಇಲ್ಲಿನ ಘಟನಾವಳಿಗಳ ಗಮನಿಸಿ. ಅಲ್ಲಿ ಒಂದು ಜಿಂಕೆಯ ಬೇಟೆಗೆ ಅಂತ ಹೋದಂಥದ್ದು ಇಲ್ಲಿ ಈ ರೀತಿ ಘಟನೆ ಆಗುತ್ತೆ. ಯುದ್ಧಕ್ಕೆ ಹೋಗಬೇಕು ಅನ್ನುವಂಥ ಒಂದು ಘಟನೆ ಆಗುವಂಥದ್ದು. ರಾವಣನಿಗೆ ಸಂದೇಶ ತಲುಪುತ್ತೆ, ತಂಗಿ ಮಗನನ್ನ ಯಾರೋ ಕೊಂದಿದ್ದಾರೆ, ತಂಗಿ ಈಗ ಕರಿತಿದ್ದಾಳೆ, ಬರಬೇಕು, ಸಹಾಯಕ್ಕೆ ಬರಬೇಕು, ಯುದ್ಧಕ್ಕೆ ನಿಲ್ಲಬೇಕು ಅಂತ ಹೇಳಿ. ಈಗ ರಾವಣ ಅಲ್ಲಿಂದ ಹೊರಟು ಬರ್ತಾನೆ. ದಕ್ಷಿಣದಿಂದ ರಾವಣ ಹೊರಟು ಬರ್ತಾನೆ. ಇಲ್ಲಿ ರಾಮ ಸೀತೆಯರಿರ್ತಾರೆ, ಲಕ್ಷ್ಮಣ ಮತ್ತು ಖರದೂಷಣ ಅಲ್ಲಿ ಯುದ್ಧ ಮಾಡ್ತಿರ್ತಾರೆ. ಯುದ್ಧದ ಸಂದರ್ಭದಲ್ಲಿ ಲಕ್ಷ್ಮಣನಿಗೆ ಏನಾದರೂ ತೊಡಕುಂಟಾದರೆ, ಅಪಾಯ ಅಂತ ಆದ್ರೆ ಸಿಂಹ ಗರ್ಜನೆಯನ್ನ ಮಾಡ್ತೀನಿ ರಾಮ, ಆಗ ನೀನು ನನ್ನ ಸಹಾಯಕ್ಕೆ ಬಾ, ಅಲ್ಲಿವರೆಗೂ ಬರಬೇಡ ಅಂತ ಹೇಳಿ ಹೋಗಿರ್ತಾನೆ. ರಾವಣ ಈ ಸಹೋದರನ ಹುಡುಕೊಂಡು ಬರುವ ಸಂದರ್ಭದಲ್ಲಿ ಸೀತೆ ಕಾಣಿಸ್ತಾಳೆ. ಇವನ ಉದ್ದೇಶವೂ ಈಗ ಬದಲಾಗೋಗಿದೆ. ಹೇಗೆ ತಂಗಿ ತನ್ನ ಉದ್ದೇಶ ಇಟ್ಕೊಂಡು ಬರ್ತಾಳೆ, ಲಕ್ಷ್ಮಣನನ್ನು ನೋಡಿ ಮನ ಪರಿವರ್ತನೆಯಾಗಿ ವಿಚಿತ್ರವಾಗಿ ಆಡ್ತಾಳೆ, ಹಾಗೆ ರಾವಣ ಕೂಡ ಉದ್ದೇಶವನ್ನ ಮರೆತು ಸೀತೆಯನ್ನ ಕಂಡು ಮೈಮರಿತಾನೆ. ಈಗ ರಾವಣನಿಗೆ ಸಿಂಹಗರ್ಜನೆಯನ್ನ ಮಾಡಿದಾಗ ರಾಮ ಅಲ್ಲಿಂದ ಹೊರಟು ಬಿಡ್ತಾನೆ ಅನ್ನುವಂಥದ್ದು ಗೊತ್ತಾಗುತ್ತೆ. ತನ್ನ ಬಳಿ ಇದ್ದಂತಹ ಒಂದು ವಿಶೇಷವಾದಂತಹ ವಿದ್ಯೆಯನ್ನ ಆತ ಬಳಸ್ಕೊಂಡು ಸಿಂಹಗರ್ಜನೆಯನ್ನ ಮಾಡ್ತಾನೆ. ರಾಮ ಲಕ್ಷ್ಮಣನಿಗೇನೋ ತೊಡಕಾಗಿದೆ, ಏನೋ ತೊಂದರೆ ಆಗಿದೆ, ಹೋಗಿ ಸಹಾಯ ಮಾಡಬೇಕು ಅಂತ ಹೇಳಿ ಸೀತೆಯನ್ನ ಅಲ್ಲಿ ಬಿಟ್ಟು ಹೋಗ್ತಾನೆ. ಈ ಸಂದರ್ಭದಲ್ಲಿ ಸೀತೆಯ ಅಪಹರಣ ಆಗುತ್ತೆ. ಯುದ್ಧರಂಗಕ್ಕೆ ಹೋದಾಗ ಗೊತ್ತಾಗುತ್ತೆ, ಲಕ್ಷ್ಮಣ ನಾನೇನು ಕರೆದೇ ಇಲ್ವಲ್ಲ, ನಾನು ಯುದ್ಧವನ್ನ ಮಾಡಿ ಗೆಲ್ತಾ ಇದ್ದೀನಲ್ಲ ಅಂತ ಹೇಳ್ತಾನೆ. ಅಲ್ಲಿ ಗೊತ್ತಾಗುತ್ತೆ ಏನೋ ಆಗಿದೆ ಇಲ್ಲಿ ಅಂತ ಹೇಳಿ ಇಬ್ರು ಯುದ್ಧವನ್ನ ಗೆದ್ದು ವಾಪಸ್ ಬಂದು ನೋಡ್ತಾರೆ. ನೋಡಿದ್ರೆ ಸೀತೆ ಇರೋದಿಲ್ಲ. ಸೀತೆಯನ್ನ ಈಗ ಅಪಹರಣ ಮಾಡಿದ್ದಾನೆ ರಾವಣ. ರಾವಣ ಈಗ ಲಂಕೆಗೆ ಬರ್ತಾ ಇರ್ತಾನೆ. ರಾವಣನಿಗೆ ಈಗಾಗಲೇ ಒಂದು ವಿಶೇಷವಾದಂತಹ ಒಂದು ಶಕ್ತಿ ಇರುತ್ತೆ. ಅದೇನೆಂದ್ರೆ ಅನಂತ ವೀರ್ಯ ಯತಿಗಳಿಂದ ಆತ ಪರವಧು ವಿರತಿ ವ್ರತ ಅಥವಾ ಪರಾಂಗನ ವಿರತಿ ವ್ರತ ಅನ್ನುವಂತಹ ಒಂದು ವಿಶೇಷ ಶಕ್ತಿಯನ್ನು ಪಡೆದಿರ್ತಾನೆ. ಅಂದರೆ ಇತರ ಹೆಣ್ಣು ಮಕ್ಕಳ ಬಗ್ಗೆ ಆತನಿಗೆ ಮೋಹ ಬರಬಾರದು ಅನ್ನುವಂಥ ಒಂದು ವಿಶೇಷ ಶಕ್ತಿ. ಆದರೆ ಅದನ್ನು ಮೀರಿದಂತಹ ಒಂದು ಕಾಮೋತ್ತರ ಇವನಿಗೆ ಆಗತ್ತೆ ಸೀತೆಯನ್ನ ಕಂಡಾಗ. ಆದರೆ ಬಲಾತ್ಕಾರ ಮಾಡೋದಕ್ಕಾಗೋದಿಲ್ಲ, ಯಾಕಂದ್ರೆ ಈ ಶಕ್ತಿ ತಡೀತಾ ಇರುತ್ತೆ, ಈ ಒಂದು ವಿದ್ಯೆ ಆತನನ್ನ ತಡೀತಾ ಇರುತ್ತೆ. ಅವನ ಉದ್ದೇಶ ಇದ್ದಂಥದ್ದೇ ಬಲಾತ್ಕಾರ ಮಾಡಬೇಕು ಅಂತ. ಆದರೆ ಈ ಒಂದು ವಿದ್ಯೆ ಇದ್ದಿದ್ದರಿಂದ ಅದು ತಡೀತಾ ಇರುತ್ತೆ, ಇದು ಆಗಬಾರದು, ಇದು ಧರ್ಮದ ವಿರುದ್ಧ ಅಂತ ಆಗ್ತಾ ಇರುತ್ತೆ. ಸೊ ಅಟ್ಲೀಸ್ಟ್ ನಾನು ಆಕೆಯ ಮನ ಪರಿವರ್ತನೆಯನ್ನು ಮಾಡಬಹುದು ಅಂತ ಹೇಳಿ ಕರ್ಕೊಂಡು ಬಂದು ಲಂಕೆಯಲ್ಲಿ ಕೂರಿಸುವಂಥದ್ದು. ನಡುವೆ ಕಿಷ್ಕಿಂಧೆಯ ಸಂದರ್ಭದಲ್ಲಿ ಸುಗ್ರೀವ ಹನುಮಂತರ ಪರಿಚಯ ಆಗುತ್ತೆ. ಹನುಮಂತರ ಮುಖಾಂತರವಾಗಿ ರಾವಣ ಯಾರು ಅಂತ ಗೊತ್ತಾಗುತ್ತೆ, ಯಾಕಂದ್ರೆ ಗೆಳೆಯ ಸಂಬಂಧಿ ಆಗಿರೋದ್ರಿಂದ ಯಾರೋ ಎತ್ತ ಅಂತ ಗೊತ್ತಾಗುತ್ತೆ. ಸುಗ್ರೀವನಿಗೆ ಹೆಲ್ಪ್ ಮಾಡುವಂಥದ್ದು ರಾಮ. ಅದಾದ ನಂತರ ಅವರೆಲ್ಲರೂ ಕೂಡ ರಾಮನಿಗೆ ಹೆಲ್ಪ್ ಮಾಡುವಂಥದ್ದು. It's almost similar to Vaidika Ramayana. ಎಲ್ಲರೂ ಕೂಡ ಈಗ ಲಂಕೆಗೆ ಹೋಗ್ತಾರೆ. ಎಸ್, ಇಲ್ಲೂ ಕೂಡ ಲಂಕಾದಹನ ಪ್ರಕರಣ ಇದೆ. ಇವೆಲ್ಲ ಮೈನರ್ ಡೀಟೇಲ್ಸ್ ಅಷ್ಟೇ, ಆದರೆ ವಿಭಿನ್ನವಾಗಿ ಇಲ್ಲಿ ನಡೆಯುವಂಥದ್ದು. ಇವೆಲ್ಲ ನಮಗೆ ಅಷ್ಟು ಡೀಟೇಲ್ಸ್ ಎಲ್ಲ ಬೇಡ, ಕಥೆಯೇ ಆಗಿರೋದ್ರಿಂದ ಸುಮ್ಮನೆ ಹೇಳ್ತಾ ಹೋಗ್ತಾ ಇದ್ದೇನೆ. ಯುದ್ಧ ನಡೆಯುತ್ತೆ. ಯುದ್ಧದ ಸಂದರ್ಭದಲ್ಲಿ ಕೊನೆಯಲ್ಲಿ ರಾವಣ ಒಂದು ಪ್ರಯತ್ನವನ್ನು ಮಾಡ್ತಾನೆ, ಸೀತೆಯ ಮನಪರಿವರ್ತನೆಯನ್ನು ಮಾಡೋಣ, ಟ್ರೈ ಮಾಡಿ ನೋಡ್ತೀನಿ, ಆಕೆ ಚೇಂಜ್ ಆಗ್ಬೋದು, ಒಪಿನಿಯನಲ್ಲಿ ಚೇಂಜ್ ಆಗ್ಬೋದು ಅಂತ ಹೇಗೆ ಕಾಡಿ ಬೇಡಿದ್ರು ಕೂಡ ಆಕೆ ಚೇಂಜ್ ಆಗಲ್ಲ. ಇಲ್ಲ, ರಾಮ ಬರ್ತಾನೆ, ನನ್ನನ್ನು ಕಾಪಾಡ್ತಾನೆ ಅನ್ನುವಂಥ ನಂಬಿಕೆಯಲ್ಲಿ ಕೂತಿರ್ತಾಳೆ. ಆಗ ರಾವಣನಿಗೆ ಬೇಜಾರಾಗುತ್ತೆ, ನಾನೇ ತಪ್ಪು ಮಾಡಿಬಿಟ್ಟೆ ಅಂತ ಅನ್ಸುತ್ತೆ ಅಂತ ಹೇಳಿ ಈಗ ಸೀತೆಯನ್ನು ಕೊಟ್ಟು ಬಿಟ್ರೆ ಆಗೋದಿಲ್ಲ, ಯಾಕಂದ್ರೆ ಅವರೆಲ್ಲ ಯುದ್ಧಕ್ಕೆ ಬಂದ್ಬಿಟ್ಟಿದ್ದಾರೆ, ನಾನು ಹೇಡಿ ಅಂತ ಆಗ್ಬಿಡುತ್ತೆ. ಅದ್ರ ಬದಲು ನಾನು ಯುದ್ಧವನ್ನ ಆರಾಮ್ಸೆ ಗೆಲ್ಲುತ್ತೀನಿ, ಗೆದ್ದು ಅದಾದ ನಂತರ ನಿನ್ನ ಗಂಡನ ಬಳಿಗೆ ಕೊಡ್ತೀನಿ ಅನ್ನುವಂಥ ಒಂದು ನಿರ್ಧಾರವನ್ನ ಮನಸ್ಸಿನಲ್ಲಿ ಮಾಡ್ಕೊಂಡು ಬರ್ತಾನೆ. ಆದ್ರೆ ಲಕ್ಷ್ಮಣನಿಂದ ರಾವಣ ಹತನಾಗ್ತಾನೆ. ಮತ್ತೆ ಅಯೋಧ್ಯೆಗೆ ಹಿಂದಿರುಗ್ತಾರೆ, which again it's the same scenario ವೈದಿಕ ಪುರಾಣದಲ್ಲಿರೋ ಹಾಗೆ. ಇಲ್ಲಿ ಸಾಮಾನ್ಯ ಜನರು ಕೇಳ್ತಾರೆ, ಯಾವುದೋ ರಾವಣನ ಜೊತೆ ಇದ್ದಂಥದ್ದು ಸೀತೆ, ನೀನು ಧರ್ಮವನ್ನ ಎತ್ತಿ ಹಿಡಿಬೇಕು, ಹಾಗಾಗಿ ಆಕೆಯನ್ನು ವನವಾಸಕ್ಕೆ ಕಳಿಸ್ಬೇಕಾಗತ್ತೆ ನೀನು ಅಂತ ಹೇಳಿ ಮತ್ತೆ ವನವಾಸಕ್ಕೆ ಮತ್ತೆ ಸೀತೆಯನ್ನ ಕಳಿಸುವಂತಹದ್ದು. ಈ ಸಂದರ್ಭದಲ್ಲಿ ವಜ್ರಜಂಗ ಅನ್ನುವಂಥ ಸಿಗ್ತಾನೆ. ಸೀತೆಯನ್ನ ಗೌರವಾನ್ವಿತವಾಗಿ ತನ್ನ ರಾಜಧಾನಿಗೆ ಕರ್ಕೊಂಡು ಹೋಗ್ತಾನೆ. ಸೀತೆಗೆ ಆ ಸಂದರ್ಭದಲ್ಲಿ ಲವಕುಶರು ಮಕ್ಕಳು ಬೆಳೀತಾರೆ. ಬೆಳೆದು ದೊಡ್ಡವರಾದ ನಂತರ ಗೊತ್ತಾಗುತ್ತೆ ತಂದೆಯಿಂದಲೇ ಸೀತೆಗೆ ಈ ಎಲ್ಲ ಅನ್ಯಾಯ ಆಗಿದೆ ಅಂತ ಹೇಳಿ ಸ್ವತಃ ತಂದೆಯ ವಿರುದ್ಧವಾಗಿ ಯುದ್ಧಕ್ಕೆ ನಿಲ್ತಾರೆ. ರಾಮ ಲಕ್ಷ್ಮಣರು ಒಂದು ಕಡೆ, ಲವಕುಶರು ಒಂದು ಕಡೆ. ಯುದ್ಧದಲ್ಲಿ ಮಕ್ಕಳದ್ದೇ ಮೇಲ್ಗೈ ಆಗ್ತಾ ಹೋಗುತ್ತೆ. ನಂತರದಲ್ಲಿ ರಾಮನಿಗೆ ಗೊತ್ತಾಗುತ್ತೆ ಇದು ಸ್ವತಃ ತನ್ನ ಮಕ್ಕಳು ಅಂತ ಹೇಳಿ ಸೀತೆಯನ್ನ ಕರೆಸ್ಕೊಳ್ತಾನೆ. ಸೀತೆಯನ್ನ ಕರೆಸ್ಕೊಂಡಾಗ ಅಗ್ನಿ ಪರೀಕ್ಷೆ ಆಗುತ್ತೆ. ಸ್ವತಃ ತಾನೇ ಅಗ್ನಿ ಪರೀಕ್ಷೆಯನ್ನು ನಾನು ಮಾಡ್ಕೊಳ್ತೀನಿ ಅಂತ ಹೇಳಿ ಅಗ್ನಿ ಪರೀಕ್ಷೆಯನ್ನ ಮಾಡ್ಕೊಡ್ತಾರೆ. ಈಗ ಅಗ್ನಿ ಪರೀಕ್ಷೆ ಆದ ನಂತರ, ಇಷ್ಟೆಲ್ಲ ಆದ ನಂತರ ಸಂಸಾರದ ಬಗ್ಗೆ ನಿರುತ್ಸಾಹ ಬಂದ್ಬಿಡುತ್ತೆ ಸೀತೆಗೆ. ಇಲ್ಲಿವರೆಗೂ ಸಾಮಾನ್ಯವಾಗಿ ನಮ್ಮ ವೈದಿಕ ರಾಮಾಯಣದ ಕಥಾನಕವಾಗಿ ಇದ್ದಂಥದ್ದು ಈಗ ಭಿನ್ನವಾಗುತ್ತೆ. ಗಮನಿಸಿ, ಸೀತೆ ವೈರಾಗ್ಯವನ್ನ ಹೊಂದುತ್ತಾಳೆ, ತಪಸ್ಸಿಗೆ ಹೋಗ್ತಾಳೆ, ಜೈನ ದೀಕ್ಷೆಯನ್ನ ಪಡೆಯುವಂಥದ್ದು. ಅಗ್ನಿ ಪರೀಕ್ಷೆ ಆದ ನಂತರ ಸಂಸಾರದ ಈ ಕೊಂಡಿಗಳು ನನಗೆ ಬೇಡ, ಕಳಚಿ ಬಿಡ್ತೀನಿ ಅಂತ ಹೋಗುವಂಥದ್ದು. ಲಕ್ಷ್ಮಣ ರಾವಣನನ್ನ ಕೊಂದಕ್ಕೆ ನರಕಕ್ಕೆ ಹೋಗಬೇಕಾಗತ್ತೆ. ಹಾಗಾಗಿ ಲಕ್ಷ್ಮಣ ಅಸುನೀಗ್ತಾನೆ. ಲಕ್ಷ್ಮಣನ ಅಗಲಿಕೆಯಿಂದ ರಾಮನಿಗೆ ಬಹಳ ದುಃಖ ಆಗಿ ಲಕ್ಷ್ಮಣನ ಒಂದು 6-7 ತಿಂಗಳು ಹಾಗೆ ಲಕ್ಷ್ಮಣನ ದೇಹವನ್ನು ಹೊತ್ತು ತಿರುಗ್ತಾ ಇರ್ತಾನೆ, ಹುಚ್ಚು ಬಂದ ಹಾಗೆ. ಸ್ವಂತ ತಮ್ಮನನ್ನ ಕಳೆದುಕೊಂಡಂತಹ ದುಃಖದಲ್ಲಿ ಹುಚ್ಚು ಬಂದ ಹಾಗೆ ದೇಹವನ್ನು ಹೊತ್ತು ತಿರುಗ್ತಾ ಇರುವಂತಹದ್ದು. ಕೊನೆಗೆ ರಾಮನಿಗೂ ಜಿಗುಪ್ಸೆ ಆಗುತ್ತೆ. ರಾಮ ಕೂಡ ತಪಸ್ಸಿಗೆ ಹೋಗ್ತಾನೆ, ಕೈವಲ್ಯ ಜ್ಞಾನ ಸಿಗುತ್ತೆ, ಪರಿನಿರ್ವಾಣನ ಹೊಂದಿ ಸ್ವರ್ಗಕ್ಕೆ ಹೋಗ್ತಾನೆ ರಾಮ. ಇಷ್ಟು ನಮ್ಮ ನಾಗಚಂದ್ರನ ಅಥವಾ ಒಟ್ಟು ಜೈನ ಪರಂಪರೆಯಲ್ಲಿ ಬಂದಿರುವಂತಹ ಕಥಾಹಂದರ ಇದೆ ನಾಗಚಂದ್ರದ ಕಾವ್ಯದ ಒಟ್ಟು ಸ್ವರೂಪ. ಸೊ ಎಲ್ಲೆಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ ಅಂತ ನೀವು ಗಮನಿಸಿದ್ದೀರಿ ಅಂತ ನಾನು ಭಾವಿಸ್ತೇನೆ. ವೈದಿಕ ಪರಂಪರೆಯ ಕಥೆಯನ್ನ ನೀವೇನಾದರೂ ಅಂದುಕೊಂಡು ಇಲ್ಲಿ ಬರಿತಾ ಹೋದಾಗ ಎಷ್ಟೆಲ್ಲ ವ್ಯತ್ಯಾಸಗಳಿದೆ ಅಂತ ನೀವು ಗಮನಿಸಿರಬಹುದು. ಆ ಒಂದು ಅಂಶ ಆಗದೇ ಇರಲಿ ಅನ್ನೋದಕ್ಕೋಸ್ಕರ ನಾನು ಕಥೆಯನ್ನ ವಿವರವಾಗಿ ಹೇಳಿದೆ. ಇವಿಷ್ಟು ಅಂಶಗಳು ಪರೀಕ್ಷೆಯ ದೃಷ್ಟಿನಲ್ಲಿ ಅಷ್ಟು ಮುಖ್ಯ ಅಲ್ಲ. ನಾನು ಹೇಳಿದ ಹಾಗೆ ರಾವಣನ ಪಾತ್ರ ವಿಶಿಷ್ಟವಾದಂತಹ ಪಾತ್ರ.